ಇವತ್ತು ನಾವು ಎರಡು ಅಥವಾ ಮೂರು ವರ್ಷದಿಂದ ನಮ್ಗೆ ಗೌರ್ಮೆಂಟು ಅಡ್ಜಸ್ಟ್ಮೆಂಟ್ ಹೋಗಿತ್ತು. ಗೌರ್ಮೆಂಟು ಸಹಕಾರ ಸಂಘದ ಕಚೇರಿಗೆ ಏನಂದರೆ ಆ ಆಫೀಸ್ ಇದಾಗಿತ್ತು, ಸೂಪರ್ ಶೀಡ್ ಆಗಿತ್ತು. ಆ ಸೂಪರ್ ಶೀಡ್ ಆಗಿದ್ದರಿಂದ ಲಾಸ್ಟ್ ಟೈಮು ನವಂಬರ್ ಇಪ್ಪತ್ತ್ನಾಲ್ಕರಲ್ಲಿ ಎಲೆಕ್ಷನ್ ಮಾಡಿ ನಾವು ಏನಪ್ಪ ಅಂದರೆ ನಮ್ಮ ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ ಪಿಂಚಣಿದಾರರ ಸಂಘನ ಮತ್ತೆ ನಾವೇ ಎಲೆಕ್ಷನ್ ಮಾಡಿ ನಮ್ಮ ಕುಮಾರಸ್ವಾಮಿಯವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ರೀಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ ಹೊಸ ಏನಪ್ಪ ಬಾಡಿನ. ಈ ಬಾಡಿ ಏನಂದರೆ ಈಗ ಅತ್ಯುನ್ನತವಾದ ಕೆಲಸ ನಿರ್ವಹಿಸ್ತಾ ಇದೆ. ಈ ಇವತ್ತಿನ ಈ ಒಂದು ಸಭೆಯಲ್ಲಿ, ವಾರ್ಷಿಕ ಮಹಾಸಭೆಯಲ್ಲಿ ಹಿಂದಿನ ಎರಡು ಮೂರು ವರ್ಷದ ಅಕೌಂಟ್ಸನ್ನು ಎಲ್ಲ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಮತ್ತು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಏನು ಅಕೌಂಟ್ಸ್ ಇದೆ ಎಲ್ಲ ಡೀಟೇಲ್ಸ್ ಆಗಿ ವರದಿ ಒಪ್ಪಿಸಿದ್ದಾರೆ. ಆಮೇಲೆ ನಾ ಇದರಲ್ಲಿ ನಾಲ್ಕು ವರ್ಷದ ಅವಧಿಯಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಪ್ರತಿ ವರ್ಷ ಕೂಡ ಆ ಸಹಕಾರ ಸಂಘದ ಆದೇಶದ ಪ್ರಕಾರ ನಾವು ಪ್ರತಿ ವರ್ಷವೂ ಜನರಲ್ ಬಾಡಿ ಮಾಡಿ ನಾವೇನಾದ ವಾರ್ಷಿಕ ಈ ವರದಿಯನ್ನು ಒಪ್ಪಿಸ್ತೀವಿ ಅಂತೇಳಿ ವರದಿ ಕೊಟ್ಟಿದ್ದಾರೆ. ಈಗಿನ ಈ ಒಂದು ಏನು ಸಂಘ ಇದೆ ಒಳ್ಳೆಯ ಕೆಲಸ. ಯಾಕಂದರೆ ಪಿಂಚಣಿದಾರರ ಸಂಘ ಸುಮಾರು ಇಪ್ಪತ್ತೇಳು ಸಾವಿರ ಜನ ಪಿಂಚಣಿದಾರರ ಸಂಘ ಇದೆ. ಇನ್ನೂ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಪಿಂಚಣಿದಾರರು ಇನ್ನೂ ಸಂಘ ಸದಸ್ಯತ್ವ ಹೊಂದಬೇಕು. ಮುಂದಿನ ದಿನಗಳಲ್ಲಿ ಟೋಟಲ್ ಮೂವತ್ತೈದರಿಂದ ನಲವತ್ತು ಸಾವಿರ ಏನು ಪಿಂಚಣಿದಾರರು ಇರ್ತಂಥ ಈ ಒಂದು ಮಹಾಸಂಘ ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯುನ್ನತವಾದ ಸೇವೆಯನ್ನು ಸಲ್ಲಿಸಲಿಕ್ಕೆ ಇವತ್ತೆಲ್ಲ ಏನಪ್ಪ ಅಂದರೆ ಎಲ್ಲ ಕನಿಷ್ಠ ಮೂರರಿಂದ ನಾಲ್ಕು ಸಾವಿರ ಜನ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ನನ್ನ ಹೆಸರು ಬಸವರಾಜ್ ಅಂತೇಳಿ ರಾಯಚೂರಿಂದ ಬಂದಿದ್ದೀನಿ. ನಾನು ಬ ಪಿಂಚಣಿದಾರ ಸಂಘದ ಪದಾಧಿಕಾರಿ. ನಮ್ಮೆಲ್ಲ ಆತ್ಮೀಯ ಮಿತ್ರರು, ನಮ್ಮ ಸಂಘದ ಎಲ್ಲ ಸರ್ವ ಸದಸ್ಯರು. ಅಬ್ದುಲ್ಲಾ.
ನಮ್ಗೆ ಇಲ್ಲಿ ಒಂದು ಮೂವತ್ತೊಂಬತ್ತು ಸಾವಿರ ಜನ ನಮ್ಮ ರಾಜ್ಯದಾದ್ಯಂತ ನಾವು ಕರ್ನಾಟಕ ವಿದ್ಯುತ್ ಪ್ರಸಾರ ಮಂಡಳಿ ಇದರ ಸದ ಪಿಂಚಣಿದಾರರ ಸಂಘದ ಸದಸ್ಯರಿದ್ದೀವಿ, ಕುಟುಂಬ ಪಿಂಚಣಿದಾರರ ಸಂಘದ ಸದಸ್ಯರು ಕೂಡ ಇದ್ದೀವಿ.
ಪಿಂಚಣಿದಾರ ಸಂಘ.
ಇಲ್ಲಿ ನಮ್ಮ ಇಲ್ಲಿವರೆಗೆ ಸರ್ಕಾರ ಏನಂದರೆ ನಮ್ಗೆ ಪೆನ್ಷನ್ ಕೊಡ್ತಾ ಇತ್ತು. ಇವಾಗ ಅಲ್ಲಿ ನಮ್ಮ ಸಂಘದ ಈ ಕೆಲವು ತಿಂಗಳ ಹಿಂದೆ ನಮ್ಗೆ ಅದು ಇದಾಗಲಿಲ್ಲ ಅನೇಕ ಕಾರಣಾಂತರದಿಂದ. ಈಗ ನಮ್ಗೆ ಇನ್ನೂ ಸರ್ಕಾರದಿಂದ ಬರಬೇಕಾದಂಥ ಮೊತ್ತ ಇದೆ, ನಾಲ್ಕು ಸಾವಿರ ಆರುನೂರ ಐವತ್ತೊಂಬತ್ತು ಕೋಟಿ ರೂಪಾಯಿ ನಮ್ಮ ಒಂದು ಟ್ರಸ್ಟ್ ಪೆನ್ಷನ್ ಟ್ರಸ್ಟಿಗೆ ಬರಬೇಕು. ಅದ್ರ ಬಗ್ಗೆ ನಮ್ಮ ಸಂಘದ ಅಧ್ಯಕ್ಷರ ಬಳಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅದು ಬಂದರೆ ಈ ಎಲ್ಲವಷ್ಟು ಉದ್ ಒಂದು ಏಜ್ ಆದಂಥ ಮನ್ ಜನರೇ ಇರೋದು ಪಿಂಚಣಿದಾರರು. ಇಲ್ಲಿ ಒಂದು ಮುಂದೆ ನಮ್ಮ ಒಳ್ಳೆಯ ಒಂದು ಭವಿಷ್ಯಕ್ಕೆ ಒಳ್ಳೆಯದಾಗುತ್ತೆ ನಮ್ಗೆ ಅನ್ನೋ ಒಂದು ದೃಷ್ಟಿಯಿಂದ. ಯಾಕಂದ್ರೆ ಒಂದು ಹೆದರಿಕೆ ಇತ್ತು ಎಲ್ಲ ಪಿಂಚಣಿದಾರರಲ್ಲಿ, ಯಾವಾಗ ನಮ್ಮ ಸರ್ಕಾರ ಇದು ನಿಲ್ಲಿಸುತ್ತೋ ಏನೋ ಅಂತ ಅನ್ನೋದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಸೇರಿ ಸಭೆ ಸೇರಿದ್ದೀವಿ. ಅಲ್ಲದೆ ಮುಂದೆ ಅಧ್ಯಕ್ಷರು ಇದ್ರ ಬಗ್ಗೆ ನಾವು ಈ ಅಧ್ಯಕ್ಷರು ಇದರ ಬಗ್ಗೆ ನಾವು ಸರ್ಕಾರದ ಜೊತೆಗೆ ಮಾತಾಡಿಕೊಂಡು ಈ ನಿಟ್ಟಿನಲ್ಲಿ ಇನ್ನೂ ನಮ್ಗೆ ಬರಬೇಕಾದಂಥ ಟ್ರಸ್ಟಿಗೆ ಏನು ಬರಬೇಕಾದಂಥ ಹಣ ಅದು ಬಂದರೆ ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ, ನಮ್ಮ ಪಿಂಚಣಿದಾರರಿಗೆ ಅನುಕೂಲ ಆಗುತ್ತೆ ಅಂತ ನಾವು ಮನವಿ ಮಾಡಿಕೊಂಡ ನಮ್ಮ ಪಿಂಚಣಿದಾರ ಅದ್ರ ಬಗ್ಗೆ ಏನಪ್ಪ ಉಪಯೋಗ ಕೊಟ್ಟಿದ್ದಾರೆ.
ಈಗ ಪೆನ್ಷನ್ ಯಾವುದೇ ಪ್ರಾಬ್ಲಮ್ ಇಲ್ಲ.
ಇಲ್ಲಿವರೆಗೂ ಪೆನ್ಷನ್ದು ಯಾವುದೂ ಪ್ರಾಬ್ಲಮ್ ಆಗಿಲ್ಲ. ಸಂಘ ಚೆನ್ನಾಗಿ ನಡ್ಕೊಂಡು ಹೋಗಿದೆ. ಇಲ್ಲಿವರೆಗೂ ಅಷ್ಟು ಇದಿಲ್ಲ, ಇದ್ರ ಆ್ಯಕ್ಟಿವ್ ಆಗಿ ಇರಲಿಲ್ಲ. ಈಗ ಎಲ್ಲರೂ ಸೇರಿಬಿಟ್ಟು ಇದನ್ನು ಪಿಂಚಣಿದಾರದು, ಯಾಕಂದ್ರೆ ರಾಜ್ಯದಾದ್ಯಂತ ಬಹಳಷ್ಟು ಜನ ಇವತ್ತು ಇನ್ನೂ ಅಶಕ್ತರಿದ್ದಾರೆ, ಬರೋಕ್ಕಾಗಂಗಿಲ್ಲ. ಅಂಥವ್ರು ಎಲ್ಲರಿಗೂ ಸೇರಿಬಿಟ್ಟು ಏನಪ್ಪ ಇವತ್ತು ಒಂದು ಸಂಘದ ಏನಪ್ಪ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಭಾಳ ಚೆನ್ನಾಗಿದೆ, ಯಶಸ್ವಿಯಾಗಿದೆ. ನನ್ನ ಹೆಸರು ಅಬ್ದುಲ್ ಸಾಹೇಬ್ ಅಂತ, ರಾಯಚೂರು.